ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ರಾಜ್ಯ ಸಮಿತಿ ಬೆಂಗಳೂರು ಇವರ ಸಹಯೋಗದಲ್ಲಿ ಪದಗ್ರಹಣ ಸಮಾರಂಭ, ಜಿಲ್ಲಾ ತಾಲೂಕಾ ಪದಾಧಿಕಾರಿಗಳಿಗೆ ಸನ್ಮಾನ ಮತ್ತು ಸತ್ಕಾರ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಬಾಗಲಕೋಟೆಯ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಪದಗ್ರಹಣ ಸಮಾರಂಭ ಇದಾಗಿದ್ದು, ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದಂತಹ ಮಾದಿಗ ಸಂಘದ ರಾಜ್ಯಾಧ್ಯಕ್ಷರಾದ ಶಂಕರ್ ಪೂಜಾರಿ ಹಾಗೂ ಜಿಲ್ಲಾ ತಾಲೂಕಾ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದು, ಶಂಕರ್ ಪೂಜಾರಿ, ಕರ್ನಾಟಕ ಪ್ರದೇಶ ಮಾದಿಗ ಸಂಘದ ರಾಜ್ಯಾಧ್ಯಕ್ಷರು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ನಡೆದ ಪದಗ್ರಹಣ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಹಲವಾರು ನೂತನ ಪದಾಧಿಕಾರಿಗಳಾದರು. ಅವರಿಗೆ ಇವತ್ತಿನ ದಿನ ಪದಗ್ರಹಣ ಕಾರ್ಯಕ್ರಮ ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡುತ್ತಾ ಈ ದಿನ ಸುಮಾರು 25 ವರ್ಷಗಳ ಹೋರಾಟ ಮಾಡ್ತಾ ಬಂದಿದ್ದೇವೆ. ಎಲ್ಲ ಸರ್ಕಾರಗಳು ನಮಗೆ ಅನೇಕ ತರಹ ಹೇಳ್ತಾ ಹೇಳ್ತಾ 25 ವರ್ಷಗಳು ಕಳೆದಿವೆ. ಆದರೆ ಈಗಾಗಲೇ ನಮ್ಮ ಮಾದಿಗ ಜನರು ಕರ್ನಾಟಕದಲ್ಲಿ ಇದೇ ಜೂನ್ ತಿಂಗಳು ಮಧ್ಯದಲ್ಲಿ ಸದಾಶಿವ ಆಯೋಗ ವರದಿ ಆಗುತ್ತೆ ಅಂತ ಆಸೆಯನ್ನ ಇಟ್ಟುಕೊಂಡಿದ್ದಾರೆ. ಅದಕ್ಕಾಗಿ ನಾಗಮೋಹನ್ ದಾಸ್ ಆಯೋಗದವರೆಗೂ ಕೂಡ ಅವರಿಗೂ ಒಂದು ಮನವಿಯನ್ನ ಮಾಡ್ತೀನಿ. ಈ ವರದಿಯನ್ನ ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಕೊಡಬೇಕು. ಅದರ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಾಜ್ಯದ ಮಾದಿಗ ಜನಾಂಗದ ವತಿಯಿಂದ ಮನವಿ ಮಾಡ್ಕೋತೀನಿ. ಇವತ್ತು ತೀವ್ರಗತಿಯಲ್ಲಿ ಸದಾಶಿವ ಆಯೋಗ ಜೂನ್ ತಿಂಗಳ ಒಳಗಾಗಿ ಜಾರಿ ಮಾಡಿದರೆ ಮುಖ್ಯಮಂತ್ರಿ ಅವರ ಫೋಟೋ ಇಟ್ಟು ಪೂಜೆ ಮಾಡುವ ಕಾಲ ಬರುತ್ತೆ. ತಾವುಗಳು ಹಿಂದೆ ಮುಂದೆ ನೋಡದೆ ಒಳ ಮೀಸಲಾತಿ ಜಾರಿ ಆಗಲಿ ಎಂದು ವಿನಂತಿಸುತ್ತೇನೆ. ಪ್ರಮೋದ್ ಹಿರೇಮನಿ, ಕಾನೂನು ಸಲಹೆಗಾರರು, ಕರ್ನಾಟಕ ಮಾದಿಗ ಸಂಘ ಇವರು ಮಾತನಾಡಿದ್ದು, ಜಮಖಂಡಿಯ ರಮಾ ನಿವಾಸದಲ್ಲಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರನ್ನ, ತಾಲೂಕಾ ಅಧ್ಯಕ್ಷರನ್ನ, ವಿವಿಧ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ನಮ್ಮ ರಾಜ್ಯಾಧ್ಯಕ್ಷರಾದ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾಗಮೋಹನ್ ದಾಸ್ ವರದಿ ಶೀಘ್ರವಾಗಿ ಸರ್ಕಾರಕ್ಕೆ ತಲುಪಬೇಕು, ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳಿಗೆ ಒಳಪಟ್ಟ ಒಳ ಮೀಸಲಾತಿಯನ್ನು ಶೀಘ್ರದಲ್ಲೇ ಜಾರಿ ಮಾಡಬೇಕೆಂದು ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಸರ್ಕಾರಕ್ಕೆ ಆಗ್ರಹ ಪಡಿಸುತ್ತೇವೆ. ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶವನ್ನ ನೀಡಿದ್ದಾರೆ. ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ಬೆಂಗಳೂರು ಶ್ರೀ ಶಂಕರ್ ಪೂಜಾರಿ ರಾಜ್ಯಾಧ್ಯಕ್ಷರು ಇವರು ನೂತನ ಪದಾಧಿಕಾರಿಗಳಿಗೆ ಆದೇಶ ಪತ್ರಗಳನ್ನು ಹಸ್ತಾಂತರಿಸಲಾಗಿದ್ದು, ನೂತನ ಪದಾಧಿಕಾರಿಗಳು ಪರಶುರಾಮ್ ಮಾಂಗ್ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು, ಮುಖೇಶ್ ಅರಳಿಕಟ್ಟಿ ಬಾಗಲಕೋಟೆ ಜಿಲ್ಲಾ ಕಾರ್ಯಾಧ್ಯಕ್ಷರು, ಪರಶುರಾಮ್ ಮಾದರ್ ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ, ಸೀತಾರಾಮ್ ಮಾದರ್ ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷರು, ವಿಠಲ್ ಗಸ್ತಿ ಜಮಖಂಡಿ ತಾಲೂಕಾ ಉಪಾಧ್ಯಕ್ಷರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಕೂಡ ಸಮ್ಮಿಲನಗೊಂಡಿದ್ದರು. Bureau report Kalyanappa S Bangi, DD news Kannada, Jamkhandi.
ಅಂದ್ರೆ ನಾವು ಹೋದ್ರೂ ಕೂಡ ನಮ್ಮಂಥ ಶಂಕರ ಪೂಜಾರಿ ಸಾಕಷ್ಟು ಜನ ಹುಟ್ಟಾಕಿ ನಮ್ಗೆ ಹೋಗ್ಬೇಕಂತ ಅವ್ರದ್ದೇನು ಮನೋಭಾವ ಇದೆ, ಅದು ಕೂಡ ಅದಕ್ಕೆ ನಾನು ನಿಜವಾಗ್ಲೂ ಆ ವಿಷಯಕ್ಕೆ ನಾನು ಹೆಮ್ಮೆ ಇರ್ತೀನಿ. ಇನ್ನೊಂದು ವಿಷಯ ಅಂತಂದ್ರೆ, ನಾನು ಬೇರೆ ಸಂಘಟನೆಗೆ ಇದ್ದು ಕೂಡ ನಾನು ಈ ಸಂಘಟನೆಗೆ ಯಾಕೆ ನಾನು ಬಂದು ಅವ್ರ ಸಹಕಾರ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಒಂದು ಮಾದಿಗ ಸಮಾಜ ಹೆಣ್ಮಗಳು. ನಾನು ರಾಜ್ಯ ಹೊರ ರಾಜ್ಯಕ್ಕೆಲ್ಲ ಕಾಂಗ್ರೆಸ್ ಪಾರ್ಟಿಗೆ ದೊಡ್ಡ ಪ್ರಮಾಣದ ನಾನು KPCC coordinator ಆಗಿ AICC ಅಬ್ಸರ್ವರ್ ಆಗಿ ಹೊರಗಡೆ ಕೆಲಸ ಮಾಡ್ತೀನಿ. ಆದ್ರೂ ಕೂಡ ಮಾದಿಗ ಸಮಾಜ ಹೆಣ್ಮಗಳು. ಅದು ಮಾದಿಗ ಸಮಾಜದ ಒಬ್ಬರು ದೊಡ್ಡ ಮುಖಂಡರು ಶಂಕರ್ ಪೂಜಾರಿ ಅವರು.
ನಾನು ಶಂಕರ್ ಪೂಜಾರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷ. ನಾನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಮಾ ನಿವಾಸದಲ್ಲಿ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಮತ್ತು ಬಾಗಲಕೋಟೆ ಕಾರ್ಯಾಧ್ಯಕ್ಷರು ಮತ್ತು ಜಮಖಂಡಿ ತಾಲೂಕಾ ಅಧ್ಯಕ್ಷರು, ಬನಹಟ್ಟಿ ರಬಕವಿ ತಾಲೂಕಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳು ಹಲವಾರು ನಮ್ಮಲ್ಲಿ ಸಂಘಕ್ಕೆ ನೂತನ ಪದಾಧಿಕಾರಿಗಳಾದರು. ಅವರಿಗೆ ಇವತ್ತಿನ ದಿವಸ ಪದಗ್ರಹಣ ಕಾರ್ಯಕ್ರಮ ಮಾಡಲಾಯಿತು. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಸುಮಾರು 25 ವರ್ಷಗಳ ಹೋರಾಟ ಮಾಡ್ಕೋತಾ ಬಂದೀವಿ. ಎಲ್ಲ ಸರ್ಕಾರಗಳು ನಮಗೆ ಅನೇಕ ಥರ ಹೇಳ್ಕೋತಾ ಹೇಳ್ಕೋತಾ 25 ವರ್ಷ, ನೀವು ಇವತ್ತು 25 ವರ್ಷದ ಗತಿಯಲ್ಲಿದ್ದೀರಿ. ಈಗಾಗಲೇ ಬಹಳಷ್ಟು ನಮ್ಮ ಮಾದಿಗ ಜನರು ಕರ್ನಾಟಕದಲ್ಲಿ ಇದ ಜೂನ್ ತಿಂಗಳು ಅಥವಾ ಮಧ್ಯ ಭಾಗದಲ್ಲಿ ಸದಾಶಿವ ಆಯೋಗ ವರದಿ ಆಗ್ತತಿ ಅಂತ ಬಹಳ ಆಶೆ ಇಟ್ಕೊಂಡಾರ. ಅದಕ್ಕಾಗಿ ಇವತ್ತು ನಾಗಮೋಹನ್ ದಾಸ್ ಆಯೋಗದವರಿಗೂ ಕೂಡ ನಾನು ಒಂದು ಮನವಿ ಮಾಡ್ತೀನಿ, ಇದನ್ನ ನಿಮ್ಮ ವರದಿಯನ್ನು ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಕೊಡಬೇಕು. ಅದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿ ಅವರಿಗೆ ಕೂಡ ನಾನು ರಾಜ್ಯದ ಮಾದಿಗರ ವತಿಯಿಂದ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಇನ್ನು ದಿವಸ ಟೈಮ್ ವೇಳೆ ಬೆಂಗಳೂರು ಕಡೆ ನಮ್ಮ ಮಾದಿಗರನ್ನ ನೋಡಲಾರದೆ ನಮ್ಮ ಬದುಕಿನ ಕಡೆ ನೋಡುವ ಹಂಗ ಇವತ್ತು ತೀವ್ರಗತಿಯಲ್ಲಿ ಸದಾಶಿವ ಆಯೋಗ ಇವತ್ತು ಜೂನ್ ತಿಂಗಳು ಒಳಗಾಗಿ ಇದನ್ನು ಜಾರಿಗೆ ಮಾಡಿದ್ರೆ ನಾವು ನಿಮ್ಮನ್ನ ಸಾವಿರಾರು ವರ್ಷಗಟ್ಟಲೆ ತಲಾಂತರ ನಾವು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತ ಪ್ರಸಿದ್ಧವಾದಂತ ಸಾವಿರಾರು ವರ್ಷ ವ್ಯತ್ಯಾಸದಲ್ಲಿದ್ದಾರೋ ಹಾಗೆ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬರನ್ನ, ಮುಖ್ಯಮಂತ್ರಿ ಅವರನ್ನ, ಬಡವರ ಪ್ರೀತಿಗಾರನ್ನ ನಾವು ವ್ಯತ್ಯಾಸದಲ್ಲಿ ನಿಮ್ಮನ್ನ ಇಟ್ಟ ನಾವು ಮನೆ ಮನೆಗೆ ನಾವು ನಿಮ್ಮ ಇಟ್ಟ ಫೋಟೋ ಇಟ್ಟ ಪೂಜೆ ಮಾಡುವಂತ ಕಾಲ ಬರ್ತೈತಿ. ಅದಕ್ಕ ಸಿದ್ದರಾಮಯ್ಯ ಸಾಹೇಬರು ತಾವು ಹಿಂದ ಮುಂದ ನೋಡ್ಬೇಡ್ರಿ, ಇವತ್ತು ದಿವಸ ಹಾಕಬೇಡ್ರಿ. ಇವತ್ತು ಜೂನ್ ತಿಂಗಳ ಕೊನೆ ವಾರದೊಳಗಾಗಿ ನಮಗೆ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ ಅಂತ ಸರ್ಕಾರಕ್ಕ ನಾನು ಬಹಳ ಉದ್ದ ಕೈ ಮಾಡಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕ ಮತ್ತು ನಾನು ಇವರಿಗೆ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಸದಾಶಿವ ಆಯೋಗ ತೀವ್ರಗತಿಯಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿ ಅಂತೇಳಿ ಮತ್ತೊಮ್ಮೆ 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 ನಾನು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗೆ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ.